ಸ್ವಲ್ಪ ಯೋಚಿಸಿ. ಕತ್ತಲೆಯಲ್ಲಿ ಬೆಳಕಿನ ಕಿರಣವನ್ನು ನೋಡುವಿರಿ. ಬರಗಾಲದಲ್ಲಿ ಮಳೆಯನ್ನು ನಿರೀಕ್ಷಿಸುವಿರಿ. ಎಷ್ಟೋ ವರ್ಷದ ಒಂದು ದೊಡ್ಡ ಕನಸನ್ನು ನನಸಾಗಿಕೊಳ್ಳುವಿರಿ. ಅಲ್ಲಿ ನೀವು ಬಯಸಿದ್ದೆಲ್ಲ ಈಡೇರುವುದು ಮತ್ತು ನೀವು ಹೇಳುವಿರಿ, ಸಾರ್ಥಕವಾಯಿತಪ್ಪ ಎಲ್ಲ. ಅದೇ ರೀತಿಯಲ್ಲಿ ನಿಮ್ಮ ಕೃಷಿಯಲ್ಲಿದ್ದರೆ ಕಳೆಗಳನ್ನು ತೊಡೆದು ಹಾಕುವುದಾಗಲಿ, ದೀರ್ಘಾವಧಿಯ ನಿಯಂತ್ರಣವನ್ನು ಪಡೆಯುವುದಾಗಲಿ, ಬೆಳೆಗೆ ಸಂಪೂರ್ಣ ರಕ್ಷಣೆ ಸಿಗಬೇಕಾಗಲಿ ಮತ್ತು ಅನುಕೂಲಕರ ಸೂತ್ರೀಕರಣವನ್ನು ಪಡೆಯುವುದಾಗಲಿ, ಇದೇ ಕಲ್ಪನೆ ಮಾಡಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ನೀವು ಪರಿಣಾಮಕಾರಿ ಪರಿಹಾರವನ್ನು ಕಂಡುಕೊಂಡರೆ. ಪ್ರತಿಯೊಬ್ಬ ರೈತನ ಮನಸ್ಸು ಒಂದೇ ರಾಗವನ್ನು ಹಾಡುವವನು. ವೆಸ್ನಿಟ್ ಕಂಪ್ಲೀಟ್ ಇದ್ದರೆ ಎಲ್ಲ ಸಾರ್ಥಕವಾದಂತೆ. ವೆಸ್ನಿಟ್ ಕಂಪ್ಲೀಟ್, ಬಯಸಿದ್ದು ಸಿಗುತ್ತದೆ.